Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಮೇಡಮ್, ಸ್ಕಿನ್ ಗ್ಲೋ ಆಗ್ತಾ ಇಲ್ಲ, Dark circles ಜಾಸ್ತಿ ಆಗೋಗಿದೆ, ಹೊಟ್ಟೆ ಬೊಜ್ಜು ಜಾಸ್ತಿ ಆಗಿದೆ, ಹೊಟ್ಟೆ ದಪ್ಪ ಆಗ್ತಾ ಇದೆ, ಮೂಡ್ ಸ್ವಿಂಗ್ಸ್ ಆಗ್ತಾ ಇದೆ, ಈ ಥರ ತುಂಬ ಹೇಳ್ತಾ ಹೋದರೆ ಒಂದು ದೊಡ್ಡ ಲೀಸ್ಟೇ ಆಗುತ್ತೆ. ಈ ಥರ ಎಲ್ಲ ಸಮಸ್ಯೆಗಳು ಬರ್ತಾ ಇದೆ ಅಂತ ಅನ್ನೋದಾದರೆ ತುಂಬಾ ಸುಲಭವಾದ ಉಪಾಯನ ನೀವು ಮಾಡಬಹುದು. ಯಾವಾಗಲೂ ಹೇಳೋದು ಒಂದೇನೇ, ನೀವೇನಾದರೂ ಜೀವನದಲ್ಲಿ ನಿಮ್ಮಲ್ಲಿ ಬದಲಾವಣೆ ಕಾಣಬೇಕು ಅಂತಂದರೆ ಆ ಬದಲಾವಣೆಗೆ ಪ್ರಯತ್ನ ನೀವೇ ಪಡಬೇಕು. ಬೇರೆ ಯಾರೋ ಪ್ರಯತ್ನ ಪಡ್ತಾರೆ, ಅದರಿಂದ ನಮ್ಮ ಜೀವನ ಬದಲಾಗುತ್ತೆ, ಖಂಡಿತ ಸಾಧ್ಯ ಇಲ್ಲ. ನೀವು ಬದಲಾವಣೆಗೊಂಡ್ರೆ ಎಲ್ಲದೂ ಸಾಧ್ಯತೆ ಇರುತ್ತೆ. ಬದಲಾವಣೆನ ಪಡೋದಕ್ಕಾದರೂ ಪ್ರಯತ್ನ ಪಡಬೇಕು. ನಾನು ನಿಮಗೆ ಇಲ್ಲಿ ಪ್ರತಿ ವಿಡಿಯೋದಲ್ಲೂ ಹೇಳೋದಕ್ಕೆ ಬರೋದು ತುಂಬ ಸಿಂಪಲ್ ಆಗಿರುವಂತಹ ವಿಚಾರಗಳನ್ನು ಹೇಳೋದಕ್ಕೆ ಬರುವಂಥದ್ದು. ಎಷ್ಟೋ ಜನಕ್ಕೆ ಖರ್ಚು ಮಾಡೋದಕ್ಕೆ ತುಂಬಾ ದುಡ್ಡಿರೋದಿಲ್ಲ, ಮತ್ತು ಆದ್ರೂ ಸಹ ತಮ್ಮ ಜೀವನದಲ್ಲಿ ಬೆಳವಣಿಗೆ ಆಗಬೇಕು, ತಾವು ಚೆನ್ನಾಗಾಗಬೇಕು, ಈ ಥರ ಎಲ್ಲ ಯೋಚನೆಗಳಿರುತ್ತೆ. ಆ ಯೋಚನೆಗಳಿಗೆ ಚಿಕ್ಕ ಪುಟ್ಟ ಒಂದು ಸಮಸ್ಯೆಗಳಿದೆ ಅಂತ ಅನ್ನೋದಾದರೆ ಅದಕ್ಕೆ ಚಿಕ್ಕ ಪುಟ್ಟದಂತಹ ಪರಿಹಾರಗಳು ಇರುತ್ತೆ, ಅದನ್ನು ನಾವು ಮಾಡ್ಕೋಬೇಕು. ಅದಕ್ಕೆ ನಾನೇ ನಿಮಗೆ ದಿನ ಎಲ್ಲ ಟೈಮ್ ಕೊಡಬೇಕು ಅಂತ ಹೇಳೋದಿಲ್ಲ. ನೀವು ಮಾಡೋ ಕೆಲಸದಲ್ಲಿ ನೀವು ಏನೇನು ಚೇಂಜಸ್ನ ಮಾಡ್ಕೋಬೇಕು ಅಂತ ಹೇಳುವಂಥದ್ದು ಅಷ್ಟೇ. ಅದನ್ನು ಫಾಲೋ ಮಾಡಿ ನೋಡಿ, ನಿಮ್ಮ ಜೀವನದಲ್ಲಿ ನೀವೇ ಚೇಂಜಸ್ನ ಕಾಣ್ತೀರಾ. ಹಾಗಾದರೆ ಟಾಪಿಕ್ ಏನು ಅಂತ ಹೇಳೋದಾದರೆ, ನಿಮಗೆ ವೆಯ್ಟ್ ಗೇನ್ ಆಗ್ತಾಯಿದ್ದೀನಿ, ಸಣ್ಣ ಆಗಬೇಕು, ಸೊ Fat ಆಗಿದ್ದೀನಿ, Fat ಕಡಿಮೆ ಮಾಡ್ಕೋಬೇಕು. ಸೊ ಇದೆಲ್ಲ ಆಲ್ಮೋಸ್ಟ್ ಮದುವೆ ಆದಮೇಲೆ ಬರುವಂತಹ ಸಮಸ್ಯೆಗಳು ಜಾಸ್ತಿ ಆ ಟೈಮ್ನಲ್ಲೇ ಬರುತ್ತೆ. ಈವನ್ ಓದ್ತಾ ಇರುವಂತಹ ಟೀನೇಜರ್ಸ್ಗಾದರೆ ಸ್ಕಿನ್ ಪ್ರಾಬ್ಲಮ್ಸ್ ಜಾಸ್ತಿ ಇರುವಂಥದ್ದು. ಇದು ಎಲ್ಲ ಪ್ರಾಬ್ಲಮ್ಗಳಿಗೂ ಸಲ್ಯೂಷನ್ ಒಂದೇ, ಸಕ್ಕರೆ ತಿನ್ನೋದನ್ನ ಬಿಡಬೇಕು. ಹೌದು ವೀಕ್ಷಕರೇ, ಕೇಳೋದಕ್ಕೆ ತುಂಬ ಸಿಲ್ಲಿ ಅಂತ ಅನಿಸುತ್ತೆ, ಆದರೆ ಇದರಿಂದ ತುಂಬ ಎಫೆಕ್ಟಿವ್ ಆದಂತಹ ರಿಸಲ್ಟ್ನ ನೀವು ಕಾಣಬಹುದು. ಮೇಡಮ್, ನಮಗೆ ಎಷ್ಟು ದಿನದಲ್ಲಿ ರಿಸಲ್ಟ್ ಸಿಗೋದಕ್ಕೆ ಶುರುವಾಗುತ್ತೆ ಅಂತ ಕೇಳೋದಾದರೆ, ನೀವು ಎರಡೇ ಎರಡು ವಾರ ಸಕ್ಕರೆನ ತಿನ್ನೋದನ್ನು ಬಿಡೋದ್ರಿಂದ ನಿಮಗೆ ಚೇಂಜಸ್ಸು ನೀವೇ ಅಬ್ಸರ್ವ್ ಮಾಡಬಹುದು. ಹಾಗಾದರೆ ಏನೇನೆಲ್ಲ ಲಾಭಗಳನ್ನು ಪಡ್ಕೋಬಹುದು ನೀವು? ಮೇಡಮ್, ನೀವೇನೋ ಹೇಳಿಬಿಟ್ರಿ, ಆಯಿತು, 2 ವಾರ ಸಕ್ಕರೆ ತಿನ್ನೋದನ್ನು ಸ್ಟಾಪ್ ಮಾಡ್ತೀನಿ ಅಂತ ಅನ್ನೋದಾದರೆ, ನಾವು ಆಲ್ಟರ್ನೇಟಿವ್ ಆಗಿ ಏನಾದರೂ ತೊಗೋಬೋದಾ ಅಂತಂದರೆ, ಹೌದು, ಬೆಲ್ಲವನ್ನು ನೀವು ಯೂಸ್ ಮಾಡ್ಕೋಬೋದು. ಆರ್ಗ್ಯಾನಿಕ್ ಬೆಲ್ಲ ಸಿಗುತ್ತೆ ಇವಾಗ. ಸೊ ಆ ಬೆಲ್ಲವನ್ನು ನೀವು ಯೂಸ್ ಮಾಡ್ಕೋಬೋದು. ಆರ್ಗ್ಯಾನಿಕ್ ಬೆಲ್ಲ ಅಂತಲೇ ಅಲ್ಲ, ಬೆಲ್ಲವನ್ನು ಯೂಸ್ ಮಾಡೋದ್ರಿಂದ ನಿಮಗೆ ಸ್ವೀಟ್ ತಿಂದಂಗೂ ಆಗಬೇಕು, ಸಿಹಿ ಪದಾರ್ಥ, ಪ್ಲಸ್ ನೀವು ಸಕ್ಕರೆ ತಿಂದೇ ಇರೋ ಥರ ನಿಮ್ಮನ್ನು ನೀವು ಬ್ಯಾಲೆನ್ಸ್ಡ್ ಆಗಿ ಇಟ್ಕೋಬೇಕು. ಸೊ ಅದರಿಂದ ಲಾಭಗಳು ಏನೇನಾಗುತ್ತೆ ಅಂತ ಅನ್ನೋದಾದರೆ, ಫಸ್ಟ್ ಆಫ್ ಆಲ್ ತುಂಬ ಜನ ಕೇಳುವಂಥದ್ದು, ಮೇಡಮ್ ವೆಯ್ಟ್ ಗೇನ್ ಆಗ್ತಾಯಿದೆ, ದಪ್ಪ ಆಗ್ತಾಯಿದ್ದೀವಿ, ನಾನು ಸ್ವಲ್ಪ ಸಣ್ಣ ಆಗಬೇಕು ಅಂತ ಅನ್ನೋದಾದರೆ ಸಕ್ಕರೆನ ಬಿಡಬೇಕಾಗತ್ತೆ. ಹೌದು, ಸ್ಟಾರ್ಟಿಂಗ್ ಕಷ್ಟ ಆಗುತ್ತೆ. ಬಟ್ ನೀವೆಲ್ಲಾದರೂ ಹೋದಾಗ ಯಾರು ನಿಮ್ಮನ್ನು ಅಂದಾಗ ದಪ್ಪ ಆಗಿದ್ದೀರಾ ಅಥವಾ ನಿಮ್ಮ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ ಅಂತ ಅನ್ನೋದಾದರೆ, ಆ ಬೇಜಾರಿಗೆ ಕಂಪೇರ್ ಮಾಡಿದ್ರೆ ನೀವು ಸಕ್ಕರೆ ಬಿಡೋದೇನು ದೊಡ್ಡ ವಿಚಾರ ಅಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ನೀವು ವೆಯ್ಟ್ ಗೇನ್ ಆಗಿದ್ದರೆ ನೀವು ವೆಯ್ಟ್ನ ಲಾಸ್ ಮಾಡ್ಕೊಳೋದಕ್ಕೆ ಅಥವಾ ಲೆಸ್ ಮಾಡ್ಕೊಳೋದಕ್ಕೆ ಸಹಾಯ ಮಾಡುತ್ತೆ. ನಿಮ್ಮ ಸ್ಕಿನ್ನಲ್ಲಿ ಪ್ರಾಬ್ಲಮ್ಸ್ ಇದೆ ಅಂತ ಅನ್ನೋದಾದರೆ, ಅಂದರೆ ಸ್ಕಿನ್ ಗ್ಲೋ ಆಗ್ತಾ ಇಲ್ಲ, ಒಳ್ಳೆ ಬ್ರೈಟ್ ಆಗಿಲ್ಲ, ನನ್ನ ಸ್ಕಿನ್ನು ಡಲ್ ಆಗಿದೆ ಅಂತ ಅನ್ಸೋದಾದರೆ ಅದನ್ನು ಸಹ ಚೇಂಜಸ್ನ ನೀವು ನೋಡಬಹುದು. Dark circles ಕಡಿಮೆ ಆಗ್ತಾ ಬರುತ್ತೆ, ಸ್ಕಿನ್ನಲ್ಲಿ ವೇರಿಯೇಷನ್ ಆಗ್ತಾ ಬರುತ್ತೆ. ಇಷ್ಟು ಮಾತ್ರ ಅಲ್ಲ, ನಿಮ್ಮ ಹೊಟ್ಟೆಯ ಬೊಜ್ಜನ್ನು ಸಹ ಕಡಿಮೆ ಮಾಡೋದಕ್ಕೆ, ನೀವು ಸಕ್ಕರೆನ ಕಡಿಮೆ ಮಾಡಿದ್ರೆ ನಿಮ್ಮ ಹೊಟ್ಟೆ ಬೊಜ್ಜನ್ನು ಸಹ ಕಡಿಮೆ ಆಗುತ್ತೆ. ಇನ್ನೂ ಹೇಳೋದಾದರೆ ತುಂಬ ಜನಕ್ಕೆ ನಿದ್ದೆ ಬರ್ತಾ ಇರೋದಿಲ್ಲ. ಸೊ ನಿದ್ದೆನೂ ಸಹ ಬರೋದಕ್ಕೆ ಶುರು ಮಾಡುತ್ತೆ ಯಾವಾಗ ನೀವು ಸಕ್ಕರೆಯನ್ನು ಕಡಿಮೆ ಪ್ರಮಾಣದಲ್ಲಿ ಸೇವಿಸೋದ್ರಿಂದ ಅಥವಾ ಸ್ಟಾಪ್ ಮಾಡೋದ್ರಿಂದ 2 ವಾರಗಳಲ್ಲಿ. ಸೊ ನಿದ್ದೆ ಬರೋದಕ್ಕೆ ಶುರುವಾಗುತ್ತೆ. ಅಷ್ಟು ಮಾತ್ರ ಅಲ್ಲ, ಮೂಡ್ ಚೇಂಜಸ್ ಆಗ್ತಾ ಇರುತ್ತೆ. ಒಂದೊಂದ್ಸಲ ಒಂದೊಂದು ಥರ ಇರ್ತೀವಿ, ಕಾರಣಾಂತರಗಳಿಂದ ನಮಗೆ ಆ ಪ್ರಶ್ನೆಗೆ ಉತ್ತರ ಗೊತ್ತಿರೋದಿಲ್ಲ. ಸೊ ಇದೂ ಸಹ ಆಗಿರಬಹುದು. ಅದಕ್ಕೋಸ್ಕರ ನಿಮಗೆ ಹೇಳ್ತಾ ಇರುವಂಥದ್ದು ಸಕ್ಕರೆನ ತಿನ್ನೋದನ್ನು ಕಡಿಮೆ ಮಾಡಿ ಅಂತ ಅಂದ್ಬಿಟ್ಟು. ಇದಾದ ನಂತರ ನೆಗೆಟಿವ್ ಥಾಟ್ಸ್ ನಿಮ್ಮಲ್ಲಿ ಜಾಸ್ತಿ ಬರ್ತಾ ಇದೆ ಅಂತಂದರೆ ಆ ನೆಗೆಟಿವ್ ಥಾಟ್ಸು ಸಹ ಕಡಿಮೆ ಆಗ್ತಾ ಬರುತ್ತೆ. ಅದಾದ ಮೇಲೆ ನಾವೆಲ್ಲಾದರೂ ಹೋಗಿರ್ತೀವಿ, ಯಾರ ಜೊತೆನಾದ್ರು ಮಾತಾಡ್ತಾ ಇರ್ತೀವಿ ಅಂತ ಅನ್ನೋವಾಗ ನಮಗೆ ಅಲ್ಲಿ ಕಾನ್ಸಂಟ್ರೇಷನ್ ಮಾಡೋದಕ್ಕೂ ಆಗೋದಿಲ್ಲ. ಅದೇ ಥರ ಆ ವ್ಯಕ್ತಿ ಬಗ್ಗೆ ಅಥವಾ ಅಲ್ಲಿ ನಾವು ನಿಂತಿದ್ದೀವಿ ಅಂತಂದರೆ ನಮಗೆ ನೆಗೆಟಿವ್ ಥಾಟ್ಸ್ ಓಡ್ತಾ ಇರುತ್ತೆ. ನಮ್ಮ ಮೇಲೆ ಆಗಿರಬಹುದು, ಎದುರುಗಡೆ ಇರೋರ ಮೇಲೂ ಆಗಿರ್ಬೋದು, ಅಥವಾ ಬೇರೆಯವ್ರ ಮೇಲೂ ಆಗಿರಬಹುದು, ಅಥವಾ ನೆಗೆಟಿವ್ ವೈಬ್ ಬರೋದಕ್ಕೆ ಶುರುವಾಗಿರುತ್ತೆ. ಅದು ಎಲ್ಲವೂ ಸಹ ಇದು ಒಂದು ಕೆಲಸ. ಸಕ್ಕರೆನ 2 ವೀಕ್ಸ್ ನೀವು ಸ್ಟಾಪ್ ಮಾಡಿದ್ರೆ ನಿಮ್ಗೆ ಇಲ್ಲಿ ಈ ನಾನು ಹೇಳಿರುವಂತಹ ವಿಚಾರಗಳಲ್ಲಿ ಮೇನ್ ವಿಚಾರಗಳನ್ನು ಹೇಳಿರುವಂಥದ್ದು ಇಲ್ಲಿ ನಿಮಗೆ ಚೇಂಜಸ್ಗಳು ಸಿಗೋದಕ್ಕೆ ಶುರುವಾಗುತ್ತೆ. ಹೌದು, ಒಂದೇ ಒಂದು ಸಕ್ಕರೆನ ನೀವು ಬಿಡೋದ್ರಿಂದ ಇಷ್ಟೆಲ್ಲ ಚೇಂಜಸ್ ನಿಮ್ಮ ಜೀವನದಲ್ಲಿ ಆಗುತ್ತೆ. ಮೇಡಮ್ ಆಗುತ್ತಾ? ಖಂಡಿತ ಖಂಡಿತ ಆಗುತ್ತೆ. ಇದರಿಂದ ರಿಸಲ್ಟ್ ಪಡ್ಕೊಂಡು ತುಂಬ ಖುಷಿಪಟ್ಟವರು ಇದ್ದಾರೆ. ಸೊ ಅದಕ್ಕೋಸ್ಕರನೇ ಹೇಳ್ತಾ ಇರುವಂಥದ್ದು, ಸಕ್ಕರೆಯನ್ನು ತಿನ್ನೋ ಪ್ರಮಾಣವನ್ನು ಕಡಿಮೆ ಮಾಡಿ. ಸೊ ಬೆಲ್ಲವನ್ನು ಉಪಯೋಗಿಸೋದಕ್ಕೆ ಶುರು ಮಾಡಿ. 2 ವಾರ ಟ್ರೈ ಮಾಡಿ, ಇದರಲ್ಲಿ ಮಿಕ್ಸ್ ರಿಸಲ್ಟ್ ಸಿಗುತ್ತೆ. ಇದರಲ್ಲಿ ಕಳ್ಕೊಳ್ಳೋವಂಥದ್ದು ಏನೂ ಇಲ್ಲ, ತುಂಬ ಸಿಂಪಲ್ ಆಗಿರುವಂತಹ ರೆಮಿಡಿ. ನೀವು ಮಾಡಿ ನಿಮ್ಮ ಜೀವನದಲ್ಲಿ ಪ್ರಗತಿಯನ್ನು ಕಾಣಿ ಅಂತ ಹೇಳಬಹುದು. ಇಷ್ಟು ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. Namaskaram. ಸರ್ವೇ ಸಜ್ಜನಃ ಸುಖಿನೋ ಭವಂತು.